ಇದು ಸಂಕ್ರಾಂತಿ ಹಬ್ಬದ ವಿಡಿಯೋ. ಕಾರಣಾಂತರಗಳಿಂದ 3 ಡೇಸ್ ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೀವಿ.
ಇಲ್ಲೇ ತಿರುಗ್ರಿ, ಅವನಲ್ಲಿ ಹಿಡ್ದಾನೆ.
ಲೈಟಾಕಮ್ಮ.
ಅಲ್ಲಿ.
ಹಾಯ್ ಹಲೋ ನಮಸ್ತೆ ಎಲ್ರಿಗೂ, ನಮ್ಮ ಯೂಟ್ಯೂಬ್ ಕುಟುಂಬಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ.
ನಮಸ್ತೆ ಎಲ್ರಿಗೂ, ಕುಟುಂಬಕ್ಕೆ ನಿಮ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ.
ಇವತ್ತು ಸಂಕ್ರಾಂತಿ ಹಬ್ಬ.
ಅದಕ್ಕೆ ಗೆಣಸು ಬೇಯಿಸ್ತಾ ಇದ್ದೀವಿ.
ನಮ್ಮ ಸ್ವಾಮಿಗಳು ಎಲ್ಲ ಪೂಜೆ ಮಾಡಿ ರೆಡಿ ಆಗಿದ್ರು, ನಾವು ಸ್ನಾನ ಮಾಡಿ ಪೂಜೆ ಮಾಡಿದ್ವಿ. ಈಗ ಒಂದು ಕಡೆ ಇಲ್ಲಿ ಗೆಣಸು ರೆಡಿ ಆಗ್ತೈತೆ. ಗೆಣಸು ಗೊತ್ತಲ್ಲ, ಮರಗೆಣಸು ಗೊತ್ತ?
ಅಲ್ಲ, ಇದು ಮರಗೆಣಸಲ್ಲ, ಸುಳ್ಳು,
ಮರಗೆಣಸು ನಾರ್ಮಲ್ ಗಡ್ಡೆ ಗೆಣಸು, ಗಡ್ಡೆ ಗೆಣಸು, ಗೆಣಸು ಕೆತ್ತಕ್ಕೆ ಹೋಗುತ್ತೆ.
ಗೆಡ್ಡೆ ಗೆಣಸು.
ಈ ಕಡೆ ಒಂದು ಕಡೆ ಗೆಣಸು, ಒಂದು ಕಡೆ ಅವರೆಕಾಯಿ ತೋರಿಸ್ಬಾರ. ಅವರೆಕಾಯಿ ಬೈದಿರೋ ಇದು ಗೆಣಸು ಬಿಡೋದು. ಅವರೆಕಾಯಿ ರೆಡಿ ಐತೆ. ಈಗ ರೆಡಿ ಮಾಡ್ಕೊಂಡು ಇವತ್ತಿನ ವಿಶೇಷ ಏನಪ್ಪ ಅಂತಂದರೆ ಸಂಕ್ರಾಂತಿಯೇ ವಿಶೇಷ. ಸಂಕ್ರಾಂತಿ ಹಬ್ಬನೇ ವಿಶೇಷ. ಸಿದ್ದರಾಮೇಶ್ವರ ಜಯಂತಿ ಐತೆ ನಮ್ಮ ಕಡೆ ಆಚರಿಸ್ತಕ್ಕಂಥ ಸಿದ್ದರಾಮೇಶ್ವರ ಜಯಂತಿ ಐತೆ. ತ್ರಿಪುರ ನಿವಾಸಿನಿ ಅರಮನೆ ಮೈದಾನದಲ್ಲಿ ಹೋಗ್ಬೇಕು ಹೋಗ್ಬೇಡ ಅಂತೇಳಿ, ಹೋಗೋದು ಬೇಡ ಅಂತೇಳಿ ಯೋಚನೆ ಮಾಡ್ತಾಯಿದ್ದೀವಿ. ಹಬ್ಬ ಮುಗಿಸ್ಕೊಂಡು ಹೋಗ್ಬೇಕು. ನಮ್ಮ ಸ್ವಾಮಿಗಳು ಬೇಗ ಬೇಗ ಕೆಲಸ ಮಾಡೋಂಗಿಲ್ಲ ಹೋಗೋಣ ಅಂತಂದರೆ. ಈಗ ಇವತ್ತು ಹಬ್ಬಕ್ಕೆ ವಿಶೇಷ ಅತಿಥಿಯಾಗಿ ನಮ್ಮ ಮುದ್ದೆಯವರು ಬಂದರೆ, ಅವರೇ ಕ್ಯಾಮ್ರಾಮನ್ ಇವತ್ತು. ಅದ್ರ ಜೊತೆಯಲ್ಲಿ ಇನ್ನೊಬ್ಬರು ದೊಡ್ಡ ವಿಶೇಷ ಅತಿಥಿಗಳು ಬರ್ತಿದ್ದಾರೆ. ಶ್ರೀ ಅವ್ರು ಯಾರು ಅಂತೇಳಿ ಬಂದ ತಕ್ಷಣ ನಮ್ಮ ಕ್ಯಾಮ್ರಾಮನ್ ತೋರಿಸ್ತಾರೆ.
ಇಲ್ಲಿ ನಮ್ಮ ವಿಶೇಷ ಅತಿಥಿಗಳು ಶ್ರೇಯಣ್ಣ ಅಂತ ಹೇಳಿದ್ದಾರೆ.
ವಿಶೇಷ ಅತಿಥಿಗಳು ಅಲ್ಲ, ನೀನು ಫೋಟೋ ಕಿಡ್ಕಂತ ಅವನು ಬಂದ ತಕ್ಷಣ ತೆಗಿಯೋದು ಬಿಟ್ಟು ತೆಗಿಬಿಡ ತೆಗಿಬಿಡ ಅಂತ.
ಏಯ್ ಸಾಕು ಸುಮ್ಮನಿರು, ಸುಮ್ಮನಿರೋ ಬೇಡ.
ನಾಚ್ಕೋಬೇಡಿ.
ನಮ್ಮ ಕ್ಯಾಮ್ರಾಮನ್ ಮೇಲೆ ಹಲ್ಲೆ ಮಾಡಕ್ ಬರ್ತಿದ್ದಾರೆ ವಿಶೇಷ ಅತಿಥಿಗಳು.
ಇಲ್ಲೇ ನೋಡಿ,
ಕ್ಯಾಮ್ರಾಮನ್ ಮೇಲೆ ಹಲ್ಲೆ ಮಾಡ್ತಿದ್ದಾರೆ.
ಜರ್ನಿಯ ಬಗ್ಗೆ ಹೇಳಿ.
ಹೇಳು, ಕ್ಯಾಪ್ಟನ್ ಮೇಲೆ ಹಲ್ಲೆ ಮಾಡಕ್ ಬರ್ತಿದ್ದಾರೆ ಅಂತ ಹೇಳ.
ಭಾಳ ಟ್ರಾಫಿಕ್ ಬೆಂಗಳೂರಲ್ಲಿ.
ಕ್ಯಾಪ್ಟನ್ ಮೇಲೆ ಕ್ಯಾಪ್ಟನ್ ಕ್ಯಾಮ್ರಾಮನ್ ಮೇಲೆ ಹಲ್ಲೆ ಮಾಡ್ತದೆ.
ಕ್ಯಾಮ್ರಾಮ್ಯಾನ್ ಮೇಲೆ ಅಲ್ಲೇ ಮಾಡ್ತಾ ಇದ್ದಾರೆ ನೋಡಿ ಇವರು ಬಂದ ತಕ್ಷಣವೇ.
ಸೇ ಸಾಕು ಸುಮ್ಮನಿರೋ.
ನೋಡಿ ಹಂಗೆ ನಿದ್ದೆ ಮಾಡ್ತಿದ್ದಾರೆ ಇವಾಗಲೂ. ಬಂದ ತಕ್ಷಣನೇ ಕುತ್ಕೊಂಡು ತೂಗುಡಿಸ್ತಿದ್ದಾರೆ.
ನೀರು ಕೊಡೋಣ
ಹ್ಞೂ ಸ್ವಾಮಿ.
ಅಲ್ಲೇ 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 ಕುತ್ಕೋಬೇಕು, ನಾನು ತರ್ತೀನಿ.
ಐ ಇವರ
ಬಾ.
ಆ ಥರ ಮಾಡಬಾರ್ದು ಶ್ರೇಯಣ್ಣ.
ಕ್ಯಾಮ್ರಾಮನ್ ಮೇಲೆ ಹಲ್ಲೆ ಮಾಡ್ಬಾರ್ದು.
ಏನೋ ನೋಡ್ತಾ ಇದ್ದಾರೆ ನೋಡಿ.
ಏ ಸುಮ್ಮನೆ ಕಿಸ.
ನಾಚ್ಕೋಬೇಡಿ ಅಣ್ಣ. ನೀರು ಕುಡಿತಾ ಇದ್ದಾರೆ. ಸ್ವಲ್ಪ ಹೊತ್ತು ರೆಸ್ಟ್ ತಗೊಳ್ಳಿ. ಅಲ್ಲಿ ತನಕ ಅಡುಗೆ ಎಲ್ಲ ಹೆಂಗಾಗಿದೆ ಅಂತ ನೋಡ್ಕೊಂಬರೋಣ ಬನ್ನಿ. ಹ್ಞೂ, ಆಯ್ತಾ ಎಲ್ಲ? ಏನೇನು ನಡೀತೈತಿ?
ಆಗ್ತೈತೆ. ಈಗ ಅವರೆಕಾಯಿಗೆ ಒಗ್ಗರಣೆ ಮಾಡ್ಬೇಕೀಗ.
ಏನು ಸರ್? ಹೊರ್ಗಣೆ.
ಒಗ್ಗರಣೆ.
ಒಗ್ಗರಣೆ, ಒಗ್ಗರಣೆ.
ಒಗ್ಗರಣೆ.
ಹೊರ್ಗಣೆ.
ಒಗ್ಗರಣೆ.
ಹೊರ್ಗಣೆ.
ಒಗ್ಗರಣೆ ಮಾಡ್ಬೇಕು. ಅವರೆಕಾಯಿಗೆ ಒಗ್ಗರಣೆ ಮಾಡ್ಬೇಕು.
ಶ್ರೇಯಣ್ಣ, ಯಾಕೆ ಸುಮ್ಮನೆ ಕೂತ್ಬಿಟ್ರಲ್ಲ, ಏನು ಮಾತಾಡ್ತಾನೆ ಇಲ್ಲ?
ಹೋಗಿ.
ಓ, ಅದಕ್ಕೆ ಎಷ್ಟು ಸೀರಿಯಸ್ ಆಗಿ ನೋಡ್ತಾ ಇರೋದು ನೋಡಿ, ಎಷ್ಟು ಸೀರಿಯಸ್ ಆಗಿದ್ದಾರೆ.
Welcome drinks ಆಯ್ತು, ಏನಾರು ಸ್ನ್ಯಾಕ್ಸ್?
ಈಗ ಶ್ರೇಯಣ್ಣವರಿಗೆ
welcome drinks ಆಯಿತು, ಈಗ ಏನಾರು ಸ್ನ್ಯಾಕ್ಸ್?
ಸ್ನ್ಯಾಕ್ಸ್ ಕೊಡಬೇಕು.
ಕೊತ್ತಂಬರಿ ಸೊಪ್ಪು ಇಲ್ಲ ಕ್ಯಾರೆಟ್, ಬೀಟ್ರೂಟ್ ಏನಾರು ಕೊಡ್ಬೇಕು ತಗೊಂಡೋಗಿ.
ಹ್ಞೂ, ಏನು ತಗೊಂಡು ಹೋದು?
ಇಲ್ಲ, ಅವರೆಕಾಯಿ.
ಅವರೆಕಾಯಿ, ಅವರೆಕಾಯಿ.
ಸ್ನ್ಯಾಕ್ಸ್, ಹೆಲ್ತಿ ಕಾನ್ಷಿಯಸ್ ಇದೆಲ್ಲ.
ಎಲ್ಲ ಹೆಲ್ತಿ ಕಾನ್ಷಿಯಸ್.
ಹೇಯ್, ಹಸಿ ಯಾರ ತಿಂತಾರ?
ಹ್ಞೂ, ತಿಂತಾರೆ ಎಲ್ಲ, ಹೆಲ್ತಿ ಕಾನ್ಷಿಯಸ್ ಅಣ್ಣ.
ಬಿಡಿಸ್ಕೊಡು, ತಿಂತೀನಿ.
ಬಿಡಿಸ್ಕೊಳ್ಳಿ.
ಇಲ್ಲಪ್ಪ, ನಾನು ಬಿಡಿಸ್ಕೊಡು. ಹಂಗಿಟ್ರೆ ಯಾರು ತಿಂತಾರೆ ಅದನ್ನು?
Thank ಯೂನೂ ಹೇಳಲಿಲ್ಲ ನೀವು.
ಬಿಡಿಸ್ಕೊಡು ಹಂಗತ್ತೆ, thank you ಹೇಳ್ತೀನಿ.
ಹಲೋ, ಎಳ್ಳು ಬೆಲ್ಲ ನೋಡಂತ ಭಾರಿ ಜನ ಅಂತ ಏನ್ ಸಿಗ್ತೀವ ಏನೋ.
ಈರುಳ್ಳಿ
ಈರುಳ್ಳಿ.
ಈರುಳ್ಳಿ.
ಟೊಮೊಟೊ.
ಟೊಮೊಟೊ.
ಕ್ಯಾರೆಟು ಇವೆಲ್ಲ ಹೆಲ್ತಿ ಕಾನ್ಷಿಯಸ್.
ಹ್ಞೂ.
ಅವ್ವಾ, ಹಬ್ಬಕ್ಕೆ ಸ್ಪೆಷಲಿ ಸ್ವೀಟ್ ಕೊಡಬೇಕು, ನೀನೇ ನೀರುಳ್ಳಿ ಕೊಡ್ತೀವಿ.
ನಾವು ಸ್ವಲ್ಪ ಡಿಫ್ರೆಂಟಾಗಿ ಖಾರ ಕೊಡಬೇಕು, ಚಳಿ ಅಲ್ಲ ಅದಕ್ಕೆ.
Thank you.
ಇದು
ಕಲರ್ ಕಲರ್ ಪಂಚೆ. ಹಾಂ.
ನೋಡ್ದಲ್ಲ, ಶಾಪಿಂಗ್ ಹೋಗಿದ್ರಲ್ಲ ರಾಯಲ್ ಮಾರ್ಟಿಗೆ.
ದೇವ್ರಿಗೆ ಒಳ್ಳೆ ಬುದ್ಧಿ ಬರ್ಲಪ್ಪ.
ತಿನ್ಕೊಳ್ಳಿ ತಿನ್ಕೊಳ್ಳಿ ತಿನ್ಕೊಳ್ಳಿ.
ಸಾಕು ಬಿಡಮ್ಮ, ಏನೋ ಹಾಕ್ಬಿಡ.
ಚೂರು ಉಪ್ಪು ಹಾಕ್ತೀನಿ.
ಬೇಡ ಬೇಡ.
ಹ್ಞೂ.
ಹ್ಞೂ.
ಚೂರು.
ಬೇಡ. ಈಗ ಎಳ್ಳು ಬಿಲ್ಲು ಯಾಕೋ ಮಾತು ಸರಿ ಬರ್ತಾ ಇಲ್ಲ ಕಣಮ್ಮ.
ದಿಗ್ಭ್ರಮೆ ಆಗಿದೆ.
ಎಳ್ಳು ಎಳ್ಳು ಬೆಲ್ಲ ಅಂತ ತಿನ್ನಕ್ಕೆ ಬರ್ತಾ ಇಲ್ಲ.
ಎಳ್ಳು ಬೆಲ್ಲ ಕೊಡ್ರಿ ಫಸ್ಟು.
ಎಳ್ಳು ಬೆಲ್ಲ.
ದಿಢೀರ್ ಎಳ್ಳು ಬೆಲ್ಲ.
ಈಗ ಎಳ್ಳು ಬೆಲ್ಲ ತಿನ್ನುವ ಸಮಯ. ಒಟ್ಟು ಶ್ರೇಯಣಿ ವಿಶೇಷ ಅತಿಥಿಗಳಿಗೆ ಎಳ್ಳು ಬೆಲ್ಲ ಕೊಡೋದು. ವಿಶೇಷ ಅತಿಥಿಗಳಿಗೆ ಎಳ್ಳು ಬೆಲ್ಲ. ನೀನು ತಿನ್ಬೋದಾ?
ಗೊತ್ತಿಲ್ಲ.
ನಾನು ತಿನ್ನೋ ಅಂತ. ಬಾ ಇಲ್ಲಿ, ನಮ್ಮ ಸ್ವಾಮಿಗಳಿಗೆ ಎಳ್ಳು ಬೆಲ್ಲ. ಎಳ್ಳಿಲ್ಲ, ಬರೀ ಬೆಲ್ಲ.
ಒಂದು ಸೆಕೆಂಡ್, ಒಂದು ಸೆಕೆಂಡ್, ಒಂದು ಸೆಕೆಂಡ್.
ತ ತ ತ ತ ತ ನನಗೆ.
ಮೊದಲನೇ ವರ್ಷದ ಮಕರ ಸಂಕ್ರಾಂತಿಯ ಶುಭಾಶಯಗಳು. ನನ್ನ ಕತ್ತ.
ಬೇಗ ಬಿಡು, ಕಾಯಿ ಕೈಯ.
ಸಂಕ್ರಾಂತಿ ಕಾಯಿ ಕೊಟ್ಟ ಇವರಿಗೆ ಅಭಿನಂದನೆ.
ಏನೇನು?
ಮತ್ತೆ ಹೊಸ್ತು ಹೊಸ್ತು ಡೈಲಾಗ್ ಹೇಳೋದು.
ಮೊದಲನೇ ವರ್ಷದ ನಮ್ಮ ಮನೆಯವರಿಗೆ ಮಕರ ಸಂಕ್ರಾಂತಿ ಶುಭಾಶಯಗಳು.
ನಿಮಗೂ ಕೂಡ ಮಕರ ಸಂಕ್ರಾಂತಿಯ ಶುಭಾಶಯಗಳು. ಎಳ್ಳು ಬೆಲ್ಲಗಳನ್ನು ತಿನ್ನಬೇಕು.
ಎಳ್ಳು ಬೆಲ್ಲ ತಿಂತಿದ್ದಾರೆ.
ತಿನ್ನ ತಿನ್ಸು. ಹ್ಞೂ.
ತಡಿ, ಕೈ ಕೊಡು.
ತಿನ್ಸು ಏನಾಗ.
ಹ್ಞೂ.
ಎರಡು ಎರಡು ಹಾಕು, ಎರಡು ಹಾಕಮ್ಮ, ಜಾಸ್ತಿ ಹಾಕ್ಬೇಡ, ಎಳ್ಳು ಹಾಕ್ಬೇಡ.
ಆ ಮಾಡು.
ಸಂಕ್ರಾಂತಿಯ ಶುಭಾಶಯಗಳು.
ಶುಭಾಶಯಗಳು.
ನಿಮಗೂ ಕೂಡ.
ನಿಮಗೂ ಕೂಡ. Thank you ಅತ್ತೆ.
Thank you ಅತ್ತೆ. ನಾನು ಗೆಣಸು, ಅವರೆಕಾಯಿ, ಕಾಯಿ ರಸ, ಪೊಂಗಲ್. ಊಟ ಮುಗಿಸ್ಕೊಂಡು ಈಗ ಸಿದ್ದರಾಮೇಶ್ವರ ಜಯಂತಿ ಹೊರಟಿದ್ದೀವಿ. ನಮ್ಮ ಸ್ವಾಮಿಗಳು ಬರಂಗಿಲ್ಲ, ಇಲ್ಲೇ ಮೇಲೆ ನಿಂತ್ಕೊಂಡು ನೋಡ್ತಾರ, ಟಾಟಾ ಹೇಳ್ತಿದ್ದಾರೆ. ಈಗ ನಾವು ನಮ್ಮ ಸಿದ್ದರಾಮೇಶ್ವರ ಜಯಂತಿ. ಯಾವ ರೂಟು? ನಡಿ ಸುಮ್ಮನೆ, ರೋಡ್ ಹೆಂಗೈತಿ ಹೋಗ. ಪೊಲೀಸ್ ಇಲ್ಲಿ ವಿಡಿಯೋ ವಿಡಿಯೋ ಮಾಡ್ತಾರ ಅಂತ. ಎಲ್ಲ ಅವರ ಒಳ್ಳರೆ, ಎಲ್ಲ ಒಳ್ಳೆರೆ ಸರಿ.
ಗೇಟ್ ನಂಬರ್ 1 ಭಕ್ತಾದಿಗಳಿಗೆ ಪ್ರದೇಶ. ಗೇಟ್ ನಂಬರ್ 3.
ವಾಹನಗಳಿಗ ಎರಡು ಅಂತಿತ್ತು.
ಹಾಂ, ಗೇಟ್ ನಂಬರ್ 3 ಇಲ್ಲಿ ನೋಡು. ಗೇಟ್ ನಂಬರ್ ಭಕ್ತಾದಿಗಳ ವಾಹನಗಳಿಗೆ ಪ್ರವೇಶ.
ಗೇಟ್ ನಂಬರ್ 2 ವಾಹನಗಳು, VIP ವಾಹನಗಳು ಅವು.
ಏ 3 ನಡಿಯೋ, ಕೆಳಗೈತ್ ನೋಡು.
VIP ವಾಹನಗಳು ನೋಡ್ತಾ ಇದೀನಿ.
ಇಲ್ಲೇ ಲೆಫ್ಟಲ್ಲೇ ಇರು. ಇದು ಪಾದಾಚಾರಿಗಳಿಗೆ, ಪಾದಾಚಾರಿಗಳು
ಜನನೇ ಇಲ್ಲ ಮತ್ತೆ.
ಎಲ್ಲ ಬಂದಿರೋರಪ್ಪ ನಮ್ಮೂರ್ ಕಡೆಯಿಂದ.
VIP
VIP ವಾಹನ ಇಲ್ಲಿ, ಅಲ್ಲಿ VIPಗಳು ಅಷ್ಟೇ ಬರಬೇಕು, ನಮ್ಮಂತಾರಲ್ಲ. ನಾವು VVIPಗಳು, ನಾವು
ಬೋರ್ಡೇ ಇಲ್ಲ.
ನಮಗೆ ಬೋರ್ಡ್ ಇರಲ್ಲ. ಇಲ್ಲಿ ಸಿದ್ದರಾಮೇಶ್ವರ ಜಯಂತಿ ಮುಗಿಸ್ರಿ ಇಂಟ್ರ್ಯೂ ಮಾಡ್ಬೇಕು ಎತ್ಕೊಳ್ಳೋ ಒಂದು ಇಬ್ಳರ್ನ. ಅಣ್ಣ ಏನಕ್ಕೆ ಬಂದಿರಿ ನೀವು ಅಂತೇಳಿ.
ಒಳಗೆ ಹೋದ
ಹ್ಞೂ
ಇಲ್ಲೇ ಹಾಕಣ ಸುಮ್ಮನೆ.
ಏ ನಡಿಯತ್ತ ಒಳಗೆ.
ಓ ಅಪ್ಪ,
ಇಲ್ಲ ವಿಡಿಯೋ ಮಾಡಕ್ ಆಗ್ತಿಲ್ಲ ನಾವು.
ಗಾಡಿಗಳಿಗೆ
ಯಾರು
ನಮ್ಮೂರಲ್ಲಿ ಹೋಗಿರ್ತಾರೆ.
ಪಾರ್ಕಿಂಗ್ ಪ್ರದೇಶಕ್ಕೆ ದಾರಿ
ದಾರಿ
ಇಲ್ಲೆಲ್ಲ ಹಾಕಿಲ್ಲ. ಈ ಆನೆಗಳಿದಾವೆ ಇಲ್ಲಿ. ಊಟದ ವ್ಯವಸ್ಥೆ ಹಾಕಪ್ಪ ಎಲ್ಲರ.
ಹೇಳಿ ಇಲ್ಲಿ.
ರೇ ಇಲ್ಲಿ ಬರೋ, ಈ ಕಡೆ ಬಾ. ನಮ್ಮ ಶ್ರೀ ಧೂಳಾಗೈತೆ ಅಂತೇಳಿ ಮಾಸ್ಕ್ ಹಾಕಿಂದಾನೆ. ಸಿದ್ದರಾಮೇಶ್ವರ ಜಯಂತಿ ಒಳಗೆ ಹೋಗ್ತಾ ಇದೀವಿ. ಆ ಕಡೆಗೆ ಹೋಗ್ಬೇಡಪ್ಪ, ಈ ಕಡೆಗೆ ಬರೋ. ಇಲ್ಲಿಂದನೇ ಎಂಟ್ರಿ ಕೊಡೋಣ.
ಹಾಂ, ಎಲ್ಲೇ ಕ್ಲಿಪ್. ಹಾಂ, ಎಲ್ಲಿಂದ ಹೋದ್ರೆ
ಫಸ್ಟ್ ವಿಡಿಯೋ ಮಾಡಂಬ, ಆಮೇಲೆ ಯಾರಿಗಾರ ಫೋನ್ ಮಾಡೋಣ.
ಒಂದೊಂದು ಕ್ಲಿಪ್ ಕ್ಲಿಪ್ ಎತ್ಕೊಂಡ್ರೆ ಆಯ್ತು. ಒಂದ್ ಮಾಡು ಬಿಡಿ, ಹಿಡಿತ ಕಟ್ ಮಾಡು.
ಚಾರ್ಜಿಂಗ್ ಆಪ್ಷನ್ ಐತಪ್ಪ ಇಲ್ಲಿ, ಏನಾನ ಮಾಡಿದರೆ.
ಚಾರ್ಜ್ ಹಾಕೊಂಡಿರೋದು ನೋಡು ಹಿಂಗೆ. ಒಂದೆಲ್ಲ ವಿಡಿಯೋ ಮಾಡು.
ಮೊಬೈಲ್ ಕಿತ್ಕೊಂಡು ನೋಡೋದೇ.
ಈ ನಾಡಿ ಜನದಲ್ಲಿ ಎಲ್ಲಿ ಕಾಣಿಸ್ತಾರೆ?
ಈ
ಕಷ್ಟ ಇದೆ, ಕಷ್ಟ ಇದೆ.
ಯಡಿಯೂರಪ್ಪರು ಬಂದರೆ ಸೆಲ್ಫಿ ಸ್ಟಿಕ್ ತರ್ಬೇಕಿತ್ತು ಕಣ ನಾನು. ನಮ್ ಶ್ರೇಯ ಹೇಳ್ತದೇನೆ ಮಾಸ್ಕ್ ಹಾಕೊಂಡು ವಿಡಿಯೋ ಮಾಡೋ ಅಂತೇಳಿ. ಯಾವಾಗ ಯಾರೋ ಗೊತ್ತಾಗದೇ ಇಲ್ಲ.
ಯೂಟ್ಯೂಬರ್ ಏನೋ ಕಾಣಲ್ಲ. ರೂಪ ಐತಿ ಇಲ್ಲಿ. Free news paper Vijayavani
free news paper ಕೊಡ್ತಿದಾರೆ ನಮ್ ಶ್ರೇಯ ಓದ್
ಆಗ್ಲಿ ಅಂತ.
ಇವತ್ತೊಂದೇನು ಓದ್ಲಿ ಅಂತ.
ಜನರೇಟರ್ ನಾಲೆಡ್ಜ್ ಕಮ್ಮಿ.
ಸ್ವಾಮಿಗಳು ಭಾಷಣ ಮಾಡ್ತಿದಾರೆ ಯಾರಯ್ಯ.
ಸೀಟ್ಗಳೆಲ್ಲ ಖಾಲಿ ಇದಾವೆ.
ಚೇರ್ಗಳೆಲ್ಲ ಖಾಲಿ ಇದಾವೆ. ಅಲ್ಲ, ಇಲ್ಲಿ ಎಲ್ಲಿ ಹೋಗ್ತಿದಾರೆ ಅಂತ ಗೊತ್ತಾಗಂಗಿಲ್ಲ. ಎಲ್ಲಿ ಬಂದ್ಯಪ್ಪ? ಎಲ್ಲಿ ಬಂದ್ ಹೇಳು, ಎಲ್ಲಿ ಬಂದಿದೆ ಹೇಳು, ಎಲ್ಲಿ ಬಂದಿದೆ ಹೇಳು ಮಕ್ಳು. ಹಿಡ್ದೆ ಹಿಡಿತಾರೆ.
ಯಾವ ತರ ಗುಡಿಸ್ತಾರೆ ಅಂತ ಹೇಳ್ತಿದ್ಯಾ? ನಿತಿನ್ ನಿತಿನ್ ಅಣ್ಣ ಬಂದ ನೋಡಿ.
ಎಲ್ಲಿಯಪ್ಪ ಇವ್ರೇ ನೋಡ್ರಿ, ಇವ್ರು ನಮ್ಮೂರವ್ರು. ಇವರೆಲ್ಲ ನಮ್ಮೂರ ಪ್ರಜೆಗಳು ಸಿಕ್ಕಿದ್ದಾರೆ.
ಯಾವ ಬಂದ್ರಿ ನೀವು?
ಇವ್ರು ನಿತಿನ್ ಅಂತ ಹೇಳಿ.
ಯಾವ ಬಂದ್ರಿ?
ಎಲ್ಲ ನೋಡಿದೀನಿ.
ಈಗ
ಇವರು ಶರತ್ ಅಂತ ಹೇಳಿ. ಶರತ್ ಎಷ್ಟು ಗಂಟೆ ಬಂದಪ್ಪ?
7:30.
ನೀನ್ ಎಷ್ಟೊತ್ತಿಗೆ ಬಂದಪ್ಪ?
ನಾವ್ 7:30ಗೆ.
ಎಲ್ಲ ನೋಡಿದ್ರಿ ಇದನ್ನ? ನಮ್ಮ ಶ್ರೀ ಶ್ರೀಮೇಶ್ವರ ಜಯಂತಿ ಇಷ್ಟತ್ರದಿಂದ ಎಲ್ಲೂ ನೋಡಿರಲ್ಲ ಅಂತೆ.
ಲಾಸ್ಟ್ ಅದಾದ್ಮೇಲೆ 4 ವರ್ಷ ಹೋಗಿ, 4-5 ವರ್ಷ ಹೋಗಿಲ್ಲ ಸಿದ್ದರಾಮಯ್ಯ ಜಯಂತಿ.
ಮನಸ್ಸು ಮಾಡ್ರೆ ಸ್ಟೇಜ್ ಮೇಲೆ ಹೋಗ್ಬೋದು. ಕ್ಯಾಮ್ರಾ ಅಲ್ಲ, ಕ್ಯಾಮ್ರಾ ಮ್ಯಾನ್ ಹತ್ರ ತನಕ ಹೋಗಕ್ ಸಾಧ್ಯನೇ ಇರ್ಲಿಲ್ಲ ನಾವ್ ಯಾವಾಗ್ಲೂ.
ಲಾಸ್ಟ್ ಕ್ಯಾಮ್ರಾಮನ್ ಈಗ
ಆದರೆ ದವಸ ಧಾನ್ಯ ಸಿಗದೇ ಇಲ್ಲ. ಹಾಗಾಗಿ ಬಡತನ ಹೆಚ್ಚಾಗಿ ಎಷ್ಟು ದವಸ ಧಾನ್ಯ ಇಲ್ಲಾಗ ರೀತಿ ಜೀವನ
ಕ್ಯಾಮ್ರಾ ಮೇಲೆ ಒಂದು ಹಾಕಿ ಮಾಡ್ರಿ.
ಅಣ್ಣ, ಯಾವ ಊರಿಂದ ಬಂದಿದ್ದೀರ ಅಣ್ಣ ನೀವು?
ಮಾಡ್ತಾರೆ. ಹಾಗಾಗಿ ಆಹಾರವಿಲ್ಲದೆ ಸಾಯ್ತಾರೆ ಜನ ಮುಂದೆ. ಅಂತಹ ಒಂದು ಸಂದರ್ಭ ಬರಬಾರ್ದು. ಸಿದ್ಧರಾಮನ ತತ್ವಗಳನ್ನ, ಅವರ ಆದರ್ಶಗಳನ್ನ, ಮಾನವೀಯ ಮೌಲ್ಯಗಳನ್ನ, ಶೀಲತೆಗಳನ್ನ ಕಾಪಾಡಿಕೊಂಡು ಹೋಗುವ ಒಂದು ಸಂದರ್ಭವನ್ನ ಸಿದ್ದರಾಮ ಅನುಗ್ರಹಿಸಲು ಹಾರೈಸುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸುತ್ತೇನೆ.
ಅದು ಅಡ್ಡ ಬರ್ತಾ ಐತೆ.
ಮುಂದಿರೋರು VIP.
ಪೂಜ್ಯರಿಗೆ ಭಕ್ತಿಪೂರ್ವಕ ವಂದನೆಗಳನ್ನ ಅರ್ಪಿಸ್ತಾ ಸಾಣೆಹಳ್ಳಿ ಪೂಜ್ಯರು ಕೂಡ ಭಕ್ತಿಪೂರ್ವಕ ನಮನಗಳನ್ನು.
ಸಿದ್ದರಾಮೇಶ್ವರ ಜಯಂತಿ ನಡೀತೈತೆ.
ಜನ ಜಾಸ್ತಿ.
ಭಾಷಣ ಕೇಳಕ್ಕೆ, ಸ್ವಾಮೀಜಿಗಳ ಬಗ್ಗೆ ಒಂದ್ ಇದನ್ ಕೇಳಕ್ಕೆ ಯಾರು ಇಲ್ಲ ಇಲ್ಲಿ. ಎಲ್ಲ ಊಟದಲ್ಲಿ ಮಾತ್ರ ಕಿಕ್ಕಿರ್ದಿತ್ತೆ. ಒಳಕ್ ಹೊರಕ್ ಬರ್ತಿಲ್ಲ, ಹೊರಕ್ ಬರಕ್ ಆಗ್ತಿಲ್ಲ.
ಹಾಗಾಗಿ ಎಲ್ಲವನ್ನೂ ಕೂಡ ಸುಖ ದುಃಖಗಳಿದೆ ಅಂತ ಹೇಳ್ತಾರೆ. ನಾವು ವಿಚಾರ ಮಾಡ್ಬೇಕು. ಹುಟ್ಟಿರ್ತಕ್ಕಂಥ.
ನಮ್ಮೂರವ್ರು ಯಾರಾದ್ರೂ ಸಿಗ್ತಾರ ಅಂತೇಳಿ ಹುಡ್ಕ್ಯಾಡ್ತಾ ಇದೀವಿ. ಆಗ್ಲಿಂದ ಒಬ್ರು ಒಬ್ರು ಮಾತ್ರ ಸಿಕ್ಕರು, ಇನ್ನ ಯಾರು ಸಿಕ್ತಿಲ್ಲ.
ಫಂಕ್ಷನ್ ಮುಗಿಸ್ಕೊಂಡು ಹೋಗಿದ್ದಾರೆ.
ಇಲ್ಲಿ ಯಾರನ್ನಾರ ಒಬ್ರನ್ನ ಮಾತಾಡ್ಸೋಣ ಅಂದ್ರೆ ಯಾರು ಕಾಣಂಗಿಲ್ಲ. ಅಣ್ಣ, ಯಾವ ಊರಿಂದ ಬಂದಿರಣ ಅಂತ ಗ್ರೂಪ್ ಅಲ್ಲಿ ಕೇಳ. ಇಲ್ಲಿ ಬಂದಾಗೆಲ್ಲ ವಾಯ್ಸ್ ಕೇಳಲ್ಲ, ಸ್ವಲ್ಪ ವಾಯ್ಸ್ ವರ್ಗೂ ಕೊಡ್ತೀನಿ ನಾನು. ನಮ್ ಶ್ರೀ ಈಗ ಮಕ ತೋರಿಸಿ ಕೊಡ್ತದೆ. ಇಲ್ಲೇನೆ ಎಕ್ಸಿಬಿಷನ್ ಟೈಪ್ ಎಕ್ಸಿಬಿಷನ್ ನೀವು
ಹಾ, ಎಕ್ಸಿಬಿಷನ್.
ಇವ್ರನ್ನೇ ಏನಿದು? ಇದು ಬಿಸಿನೀರು, ಬಿಸಿನೀರು ಬರೋದಿಲ್ಲ ಹಾಕಿ ಚಾರ್ಜಿಂಗ್ ಕರೆಂಟ್ ಇಟ್ರೆ ಬಿಸಿನೀರು. ಸರಿ. ರಾಗಿ ಚಿಪ್ಸ್. ಏನದು? ಏನದು? ಚಿಯಾ ಸೀಡ್ಸ್ ಆಯ್ತು. ಬಾ, ನಮ್ಮ ಮನೆಗೆ ಐತು. ಇಲ್ಲಿ ಚೆನ್ನಾಗಿ ಗೊತ್ತಿಲ್ಲ ಶ್ರೀ. ನಿನ್ಗೆ ಗೊತ್ತಾ? ನಿನ್ಗೆ ಗೊತ್ತಾ ಅದು? ಇದು ಕಾಂಬೋ ಆಫರ್. ಇದು ಮ್ಯಾಜಿಕ್ ಟವಲ್ ಇದು. ಇದ್ರದ್ದು ಇದು ಕಾರ್ ಅದು. Magic all purposes bath makeup ice pack. ಏನೋ ಮಾಡ್ತಾರಪ್ಪ ದುಡ್ಡಿಗೆ. ನಮ್ಮ ನಡೆ ಮನೆ ಕಡೆ.
ಮನೆ ಕಡೆ.
ಅಬ್ಜಿ.
ವಿಡಿಯೋ ಹಿಂದೆಗಡೆ ಅವ್ರ ಮಾವರ್ ಕಾಣಿಸ್ತಿದ್ದಾರೆ ನೋಡಿ.
ಏನು ಅಂತೈತೆ, ವಿಡಿಯೋ ಗಿಡಿಯೋ ಮಾಡ್ತಾರೆ ಅಂತೇನೆ ಅಲ್ಲ. ಜನ ಜನಸಾಗರ ಏನು ನೋಡ್ಬೋದು.
ಬೆಲೆ ಕೊಡೋರಿಲ್ಲ ಇಲ್ಲಿ.
ಚೆನ್ನಾಗೈತೆ, ಒಳ್ಳೆ ಫೆಸಿಲಿಟಿ ಐತೆ. ಸಿದ್ದರಾಮೇಶ್ವರ ಜಯಂತಿ ಚೆನ್ನಾಗ್ ಮಾಡಿದ್ದಾರೆ. ಅದು ಸಿದ್ದರಾಮೇಶ್ವರ ಜಯಂತಿ ಚೆನ್ನಾಗಿತ್ತು, ಬಟ್ ಯಾರು ಭಾಷಣ ಕೇಳಕ್ಕೆ ಸಮಯ ಸಿಗ್ಲಿಲ್ಲ, ಸಮಯ ಮಾಡ್ಕೊಂತಿರ್ಲಿಲ್ಲ. ಅದ್ ಮುಗಿಸ್ಕೊಂಡು ಈಗ ಮನೆ ಕಡೆ, ನಮ್ಮ ನಡೆ ಮನೆ ಕಡೆ.